ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಸಾರಿ ಹೊಸ ಇನ್ಫಾರ್ಮೇಷನ್ ಬಂದಿದೆ. ಕರ್ನಾಟಕ ಸರ್ಕಾರ ಕರ್ನಾಟಕ ವಸತಿ ಶಿಕ್ಷಣ ಇಲಾಖೆಯಲ್ಲಿ ಹೊಸ ನೇಮಕಾತಿ ಹೊಸ ಮಾಹಿತಿ ಬಂದಿದೆ. ಅಂದರೆ ವಸತಿ ಶಾಲೆಗಳಲ್ಲಿ ಇದು ನೇಮಕಾತಿ ಆರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಸತಿ ನಿಲಯಕ್ಕೆ ವಿದ್ಯಾರ್ಥಿಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಈ ಹುದ್ದೆ ಇದು ಈ ವಿದ್ಯಾರ್ಥಿ ಇದಕ್ಕೆ ಹಾಸ್ಟೆಲ್ಗೆ ಯಾರು ಅಪ್ಲೈ ಅಪ್ಲಿಕೇಶನ್ ಹಾಕಬೇಕು, ಎಷ್ಟು ಸೀಟ್ ಖಾಲಿ ಇವೆ, ಏನು ಅಂತ, ಹಾಗೂ ಇದು ಅರ್ಜಿ ಸಲ್ಲಿಸೋದು ಎಕ್ಸಾಮ್ ಇಲ್ಲದೆ ಅರ್ಜಿನ ಕರೆದಿದ್ದಾರೆ. ಎಕ್ಸಾಮ್ ಬರೆಯದೆ ನೀವು ನೇರವಾಗಿ ಹಾಸ್ಟೆಲ್ಗೆ ಅಡ್ಮಿಷನ್ ಕೊಡ್ಬೋದು. ಅದು ಯಾವ ರೀತಿ ಏನಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ವಸತಿ ಶಿಕ್ಷಣ ಇಲಾಖೆಯಿಂದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಇದು ಇನ್ಫಾರ್ಮೇಷನ್ ಆಗಿದೆ. ಇದು ವಸತಿ ಶಾಲೆಯಲ್ಲಿ ಅಡ್ಮಿಷನ್ ಕರೆದಿದ್ದಾರೆ. ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಯಾರು ಅಪ್ಲೈ ಮಾಡಬೇಕಾಗತ್ತೆ, ಆಮೇಲೆ ಯಾವ ಕೆಟಗರಿಯವರಿಗೆ ಇದೆ, ಲಾಸ್ಟ್ ಡೇಟ್ ಯಾವಾಗಿದೆ, ಯಾವಾಗ ಆರಂಭ ಆಗುತ್ತೆ ಅಂತ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊಂಡೆ ಕೊಡ್ತೀನಾ. ನೋಡಿ, ಇದು ಕರ್ನಾಟಕ ವಸತಿ ಶಿಕ್ಷಣ ಇಲಾಖೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಮತ್ತಷ್ಟು ಕ್ಲಿಕ್ ಕೊಟ್ಟಿದ್ದಲ್ಲ, ಇಲ್ಲಿ ಮತ್ತಷ್ಟು ಓದಿ ಅಂತ ಕೊಡ್ತಾರೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಹಲವಾರು ಲಿಂಕ್ ಓಪನ್ ಆಗ್ತವೆ. ಇಲ್ಲಿ ಬಂದಿರತಕ್ಕಂಥ ಇದು ಮೊದಲನೇ ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಅಂದರೆ ಅರ್ಜಿ ನೀವು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಆಫ್ಲೈನ್ ಮೂಲಕ ಅಂದರೆ ಈ ಅರ್ಜಿಯನ್ನು ಪ್ರಿಂಟೌಟ್ ತಗೋಬೇಕಾಗುತ್ತೆ. ಪ್ರಿಂಟೌಟ್ ತಗೊಂಡು ಫಿಲ್ಅಪ್ ಮಾಡಿ ಅವ್ರು ಕೊಟ್ಟಂಥ ಡೇಟಿಗೆ ಮತ್ತೆ ಒಳ್ಳೆ ಇದೇ ಫಾರ್ಮನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅವಾಗ ನಿಮ್ಮ ಶಾಲೆಗಳ ಪ್ರವೇಶಕ್ಕೆ ಅರ್ಜಿ ಹಾಕಿದಂತಾಗುತ್ತದೆ. ಓಕೆನಾ? ನೋಡಿ, ಕೆ ಆರ್ ಇ ಎಸ್ನ ಶಾಲೆಗಳಲ್ಲಿ ನೇರ ಪ್ರವೇಶಕ್ಕಾಗಿ ಸ್ವಯಂ ಘೋಷಣೆ ಮತ್ತು ದೃಢೀಕರಣ ನಮೂನೆ ಅಂತ ಕೊಟ್ಟಿದ್ದಾರೆ. ವಿಶೇಷ ವರ್ಗದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳಿಗೆ ಇದು ಹಾಸ್ಟೆಲ್ಗಳಲ್ಲಿ ಅರ್ಜಿಯಾಗಿರುತ್ತದೆ. ವಸತಿ ಶಾಲೆಯಲ್ಲಿ ವಿಶೇಷ ವರ್ಗದ ಕೋಟಾದ ಅಡಿಯಲ್ಲಿ ಕೆ ಆರ್ ಇ ಎಸ್ನ ಶಾಲೆಗಳಲ್ಲಿ ಪ್ರವೇಶ ಪಡೆಯಲು ತಮ್ಮ ಮಗ ಅಥವಾ ಮಗಳು ವಿಶೇಷ ವರ್ಗವನ್ನು ಸೂಚಿಸಲು ವಿದ್ಯಾರ್ಥಿಯ ಪೋಷಕರು ಅಥವಾ ಪಾಲಕರು ತುಂಬಬೇಕಾದ ಸ್ವಯಂ ಘೋಷಣೆ ನಮೂನೆಯಾಗಿರುತ್ತದೆ. ಇದು ಸ್ವಯಂ ಘೋಷಿತ ನಮೂನೆಯನ್ನು ರಾಜ್ಯ ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಸಾರಿ ಕೇಂದ್ರದ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಗೆಜೆಟೆಡ್ ಅಧಿಕಾರಿಗಳ ದೃಢೀಕರಣ ಬೇಕಂತ ಕೊಟ್ಟಿದ್ದಾರೆ. ಅಂದರೆ ನೀವು ವರ್ಕನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಕನ್ನಡದಲ್ಲಿ ಬರೆದು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಇಲ್ಲಿ ವಿವರ ಕೊಟ್ಟಿದ್ದಾರೆ ಭಾಗ ಎ ಅಂತ. ಇಲ್ಲಿ ವಿದ್ಯಾರ್ಥಿಯ ಪೂರ್ಣ ಹೆಸರು ಟೈಪ್ ಮಾಡಬೇಕಾಗುತ್ತೆ, ಹೆಸರು ಹಾಕಬೇಕಾಗುತ್ತೆ. ವಿದ್ಯಾರ್ಥಿಯ ಶಾಲೆ ಹೆಸರು, ತರಗತಿ ಮತ್ತು ಶಾಟ್ಸ್ ನಂಬರು, ತಂದೆ ತಾಯಿ ಹೆಸರು, ಆಧಾರ್ ನಂಬರು, ಮೊಬೈಲ್ ನಂಬರು, ತಾಯಿ ವಿಳಾಸ, ತಂದೆ ತಾಯಿ ಅಡ್ರೆಸ್ ವಿಳಾಸ. ಆಮೇಲೆ ವಿದ್ಯಾರ್ಥಿ ಸೇರಿರುವ ಪಟ್ಟಿಯಿಂದ ವಿಶೇಷ ವರ್ಗವನ್ನು ಆಯ್ಕೆ ಮಾಡಿ ಕಾಲಮ್ ಎ ಮತ್ತು ಕಾಲಮ್ ಬಿನಲ್ಲಿ ಅದೇ ರೈಟ್ ಅಂತ ಟೈಪ್ ಮಾಡಬೇಕಾಗುತ್ತೆ, ಇಲ್ಲಾಂದ್ರೆ ನೋ ಅಂತ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಈ ಮಾರ್ಕ್ ರೈಟ್ ಮಾರ್ಕ್ ಹಾಕಬೇಕಂತ ಕೊಟ್ಟಿದ್ದಾರೆ. ನಿರ್ದಿಷ್ಟ ಉಪವರ್ಗವನ್ನು ಉಲ್ಲೇಖಿಸಿ ಅಂತ ಕೊಟ್ಟಿದ್ದಾರೆ. ಮತ್ತು ನೀವು ಬೇರೆ ಹಾಕಿದ್ರೆ ಅದನ್ನ ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಮೊದಲನೇದಾಗಿ ನೋಡಬೇಕಾದ್ದು ವಿಶೇಷ ವರ್ಗ ಕಾಲಮ್ ಕೊಟ್ಟಿದ್ದಾರೆ. ಸಫಾಯಿ ಕರ್ಮಚಾರಿಗಳು, ಚಿಂದಿ ಆಯುವರು, ಸ್ಮಶಾನ ಸ್ಮಶಾನದ ಕೆಲಸಗಾರರು, ಹಿಂದಿನ ಹಸ್ತಚಾಲಿತ ತೋಟಗ ತೋಟಿಗಳಾಗಿರುವ ಮಕ್ಕಳು, ಅಂದರೆ ಎಸ್ ಇದ್ರೆ ಎಸ್ ಹಾಕಿ ನೋಂದಣಿ ಹಾಕಿ. ಆಮೇಲೆ ವಿದ್ಯಾರ್ಥಿ ಯಾವ ನಿರ್ದಿಷ್ಟ ವರ್ಗಕ್ಕೆ ಸೇರಿದ್ದಾನೆ ಎಂಬುದನ್ನು ಕಾಲಮ್ ಸಿ ನಲ್ಲಿ ಉಲ್ಲೇಖಿಸಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ. ಆದರೆ ಯಾವ ನಿರ್ದಿಷ್ಟ ಯಾವುದು ಕೆಟಗರಿ ಬರ್ತೋ ಇಲ್ಲಿ ಸಿ ಕಾಲಮಲ್ಲಿ ಹಾಕಬೇಕಾಗುತ್ತೆ ಅದನ್ನು.
ನಂತರ ವರ್ಗವನ್ನು ಬದಲಾಯಿಸಲು ಯಾವುದೇ ಅವಕಾಶ ಇರುವುದಿಲ್ಲ. ಆದ್ದರಿಂದ ಎಚ್ಚರಿಕೆಯಿಂದ ಯಾಕೆಂದರೆ ನೀವು ಈ ಒನ್ ಟೈಮ್ ಸರಿಯಾಗಿ ತುಂಬಲಿಲ್ಲ ಅಂದರೆ ಮಿಸ್ಟೇಕ್ ಆದರೆ ಒಳ್ಳೆ ಬದಲಿ ಮಾಡೋಕ್ಕಾಗೋಲ್ಲ ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಿದೆ, ಅದಕ್ಕೆ ಸರಿಯಾಗಿ ನೋಡ್ಕೊಂಡು ಅಪ್ಲೈ ಮಾಡಿಕೊಂಡಿದ್ದಾರೆ. ಇಲ್ಲಿ ಸೆಕೆಂಡ್ ಪಾಯಿಂಟು, ಬಾಲ ಕಾರ್ಮಿಕ ಕೆಲಸದಿಂದ ರಕ್ಷಿಸಲ್ಪಟ್ಟ ಮಕ್ಕಳು, ಜೀತದಾಳಗಳು, ಮಾಜಿ ದೇವದಾಸಿಯರ ಮಕ್ಕಳಿದ್ರೆ ಎಸ್ ಅಥವಾ ನೋ ಹಾಕಬೇಕಾಗತ್ತೆ. ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂಗವೈಕಲ್ಯ ಹೊಂದಿರೋ ಮಕ್ಕಳಿದ್ರೆ ಎಸ್ ಅಂತ ಹಾಕಬೇಕಾಗತ್ತೆ. ಅಲೆಮಾರಿ ಸಮುದಾಯದ ಸಮುದಾಯಗಳಿಗೆ ಸೇರಿದ ಮಕ್ಕಳಿದ್ರೆ ಪೋಷಕರಿದ್ರೆ ಅವರು ಎಸ್ ಇದ್ರೆ ಈ ಕಾಲಮ್ ಟಿಕ್ ಮಾಡಬೇಕಾಗತ್ತೆ. ಗಿರಿಜನ ವಸತಿ ಶಾಲೆಗಳಲ್ಲಿ ಐದನೇ ತರಗತಿಯವರೆಗೆ ಓದಿದ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿದ್ರೆ ಈ ಎಸ್ ಅಂತ ಹಾಕಬೇಕು, ಬೇರೆ ಇದ್ದರೆ ಈ ಕಡೆ ಸಹ ಈ ಸೈಡ್ ಹಾಕಬೇಕಾಗತ್ತೆ. ಇಲ್ಲಿ ಮತ್ತು ನಿಮ್ಮ ಮಗ ಮಗಳು ವಾರ್ಡಿನ ಮೇಲೆ ಆಯ್ಕೆಯಾದ ವಿಶೇಷ ವರ್ಗಕ್ಕೆ ಸೇರಿದ್ದಾರೆ ಎಂದು ಘೋಷಿಸಲು ತಿಳಿಸುತ್ತದೆ. ಯಾವುದೇ ನೀವು ವಾರ್ಡ್ ಬರ್ತದೆ ಅದನ್ನ ಹಾಕಬೇಕಾಗತ್ತೆ. ನೀವು ವರ್ಗಕ್ಕೆ ಸೇರಿದ್ದರೆ ಅದನ್ನು ಟಿಕ್ ಮಾಡಬೇಕಾಗತ್ತೆ. ಲಭ್ಯ ಇರೋ ಮತ್ತೇನಾದರೂ ಸಂಬಂಧ ಡಾಕ್ಯುಮೆಂಟ್ ಇದ್ದರೆ ಅದನ್ನು ಹಚ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ದಾಖಲೆಗಳು ಎಷ್ಟು ಹಾಕ್ತಿದ್ದಾರೆ ಅದನ್ನು ಆ ನಂಬರ್ ಹಾಕಬೇಕಾಗತ್ತೆ, ಅದರ ಹೆಸರು ಕೂಡ ಹಾಕಬೇಕಾಗತ್ತೆ. ಇಲ್ಲಿ ಸೆಕೆಂಡ್ ಪಾಯಿಂಟು ಭಾಗ ಬಿ ಅಂತ ಕೊಟ್ಟಿದ್ದಾರೆ. ತಂದೆ ತಾಯಿಯ ಪೋಷಕರ ಸ್ವಯಂ ಘೋಷಣೆ. ಇಲ್ಲಿ ನಿಮ್ಮ ತಂದೆ ತಾಯಿಯರ ಅವರ ಹೆಸರು ಹಾಕಬೇಕಾಗತ್ತೆ. ಹೆಸರು ಹಾಕಿ ಇಲ್ಲಿ ನಾನು ಕೊಟ್ಟಿದ್ದಾರೆ ತಂದೆಯವರ ಹೆಸರು, ತಂದೆ ತಾಯಿಯ ಹೆಸರು, ಕುಮಾರ ಕುಮಾರಿ, ವಾರ್ಡ್ ನಂಬರು ಹೆಸರು ಹಾಕಿ ಇಲ್ಲಿ ವಿದ್ಯಾರ್ಥಿಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ದಿನಾಂಕ ಸಹಿ ಹಾಕಬೇಕಾಗತ್ತೆ. ಆಮೇಲೆ ಭಾಗ ಸಿ ಬಂದ್ಬಿಟ್ಟು ಸ್ವಯಂ ದೃಢೀಕರಣ, ಶ್ರೀಮತಿ ಅಂದರೆ ಇಲ್ಲಿ ತಂದೆ ತಾಯಿಯ ಹೆಸರು ಹಾಕಬೇಕಾಗತ್ತೆ. ಇಲ್ಲಿ ಇವ್ರು ಹಾಕಿ ಅಧಿಕಾರಿ ಮುದ್ರೆ ಅಂದರೆ ನೀವು ಆಗಲೇ ಹೇಳಿದ ರೀತಿಯಲ್ಲಿ ನೋಟಿಫಿ ಇದು ಇದು ಮಾಡಿಸ್ಬೇಕಾಗತ್ತೆ. ಅದು ಗೆಜ್ ಗೆಜೆಟ್ ಆಫೀಸ್ ಕಡೆಯಿಂದ ಇದು ಅಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಅವ್ರ ಕಡೆಯಿಂದ ಸಿಕ್ಕ ಮತ್ತು ಸೀಲು ಮತ್ತು ಸಹಿ ಬರುತ್ತೆ, ಅದನ್ನು ತಾವು ಮಾಡಿಸ್ಬೋದು ಇಲ್ಲಿಂದ. ಓಕೆನಾ? ಇದಿಷ್ಟು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇನ್ನೊಂದಿಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡಿ. ಇದು ಎಲ್ಲರನ್ನೊಳಗೊಂಡ ಶಿಕ್ಷಣ ಪ್ರಬುದ್ಧ ಕರ್ನಾಟಕ ನಿರ್ಮಾಣ ಅಂತ ಕೊಟ್ಟಿದ್ದಾರೆ. ಸಾಮಾಜಿಕ ಮತ್ತು ಆರ್ಥಿಕ ಹಿಂದುಳಿದ ವಿಶೇಷ ವರ್ಗಕ್ಕೆ ಸೇರಿದ ಸುಮಾರು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಇಲ್ಲದೆ ವಸತಿ ಶಾಲೆಗೆ ನೇರ ಪ್ರವೇಶ. ಅಂದರೆ ಎಕ್ಸಾಮ್ ಎಂಟ್ರೆನ್ಸ್ ಎಕ್ಸಾಮ್ ಇಲ್ಲದೆ ನೀವು ನೇರವಾಗಿ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡ್ಕೋಬೋದು. ಸುಮಾರು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಅದು ಯಾವತ್ತಿನಿಂದ ಆರಂಭ ಆಗ್ತದೆ ಅಂದರೆ ಪ್ರವೇಶವು ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭ ಆಗ್ತದೆ. ಕೊಟ್ಟಿದ್ದಾರೆ. ಇವತ್ತು ಹನ್ನೆರಡನೇ ತಾರೀಕು ನಾವು ವಿಡಿಯೋ ಮಾಡ್ತಿರೋದು, ಹದಿನೈದನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತಿದೆ. ಆನ್ಲೈನ್ ಮೂಲಕ ಅವಾಗ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಈಗಾಗಲೇ ತೋರಿಸಿದ ಈ ಫಾರ್ಮ್ ಇದೆಯಲ್ಲ, ಈ ಫಾರ್ಮನ್ನು ಪ್ರಿಂಟ್ಔಟ್ ತೊಗೊಂಡು ಫಿಲ್ಅಪ್ ಮಾಡಿ ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ಫಾರ್ಮನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರನೆಯ ತರಗತಿ ವಿಶೇಷ ವರ್ಗದ ವಿದ್ಯಾರ್ಥಿಗಳು ನೇರ ಪ್ರವೇಶ ಪಡೆಯಲು ಪೋಷಕರಿಗೆ ಸೂಚನೆ. ಇಲ್ಲಿ ಏನೇನು ಸೂಚನೆ ಕೊಟ್ಟಿದ್ದಾರೆ ಅಂದರೆ, ಪ್ರವೇಶಾತಿ ಬಯಸುವ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಕಡ್ಡಾಯವಾಗಿ ಇರಬೇಕು, ಪೋಷಕರ ಮೊಬೈಲ್ ಸಂಖ್ಯೆ ಇರ ಇರಬೇಕು, ವಿಶೇಷ ವರ್ಗದ ಮೀಸಲಾತಿಗೆ ಸಂಬಂಧಿಸಿದ ಪ್ರಾಧಿಕಾರದಿಂದ ಪ್ರಮಾಣ ಪತ್ರ ಪಡೆದಿರಬೇಕು, ಪೋಷಕರ ಬಳಿ ವಿಶೇಷ ವರ್ಗಗಳಿಗೆ ಸಂಬಂಧಿಸಿದ ಗುರುತಿನ ಚೀಟಿ ಅಥವಾ ಸರ್ಕಾರದಿಂದ ದೃಢೀಕರಣ ನೀಡಿರುವ ಪ್ರಮಾಣ ಪತ್ರಗಳು ಲಭ್ಯವಿದ್ದಲ್ಲಿ ಪೋಷಕರು ಸಂಬಂಧಿಸಿದ ಮೀಸಲಾತಿಯನ್ನು ಪಡೆಯಲು ಸೂಕ್ತ ದಾಖಲೆಗಳ ಆಧಾರದ ಮೇಲೆ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ group A, group B gazetted ಅಧಿಕಾರಿಗಳಿಂದ ದೃಢೀಕರಣ ಪತ್ರ ಪಡೆಯಬೇಕಂತ ಕೊಟ್ಟಿದ್ದಾರೆ. ಇದಂತೆ ಕಂಪಲ್ಸರಿ ಇರ್ತದೆ, ಇದಲ್ಲದೆ ಅರ್ಜಿ ರಿಜೆಕ್ಟ್ ಆಗುತ್ತೆ.
ಆಮೇಲೆ ಪೋಷಕರು ತಮ್ಮ ಮಾಹಿತಿ ನೀಡಿ ಸರ್ಕಾರದ ಅಧಿಕಾರವನ್ನು ದಾರಿ ತಪ್ಪಿಸುವಲ್ಲಿ ಪ್ರಮಾಣ ಪತ್ರವನ್ನು ಪಡೆದರೆ ಅಂಥ ಪೋಷಕರ ವಿರುದ್ಧ ಕಾನೂನು ಕ್ರಮ, ಕ್ರಿಮಿನಲ್ ಕೇಸ್ ಅಂತ ಯಾವುದೇ ರೀತಿ ತಪ್ಪು ಮಾಡಕ್ಕೆ ಹೋಗಬೇಡಿ ಅಂತ ಕೊಟ್ಟಿದ್ದಾರೆ. ಅವರಿಗೆ ತಪ್ಪು ಮಾಡಿದರೆ ಪೊಲೀಸ್ ದಂಡ ಜೊತೆಗೆ ಪೊಲೀಸ್ ಕೇಸ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಪೊಲೀಸ್ ಪೋಷಕರ ಬಳಿ ಯಾವುದೇ ದಾಖಲೆಗಳು ಲಭ್ಯವಿಲ್ಲದೆ ಪಕ್ಷದಲ್ಲಿ ಗೆಜೆಟೆಡ್ ಅಧಿಕಾರಿಗಳಿಂದ ಪ್ರಮಾಣ ಪತ್ರ ಪಡೆಯುವ ಕುರಿತು H T T P K R E I S dot Karnataka G dot in ಜಾಲತಾಣದಿಂದ ಪ್ರಮಾಣ ಪತ್ರದ ನಮೂನೆಯನ್ನು ಡೌನ್ಲೋಡ್ ಮಾಡಿಕೊಂಡು ನಂತರ ಸಂಬಂಧಪಟ್ಟ ಗೆಜೆಟೆಡ್ ಅಧಿಕಾರಿಗಳಿಂದ ಪಡೆದ ಪ್ರಮಾಣ ಪತ್ರವನ್ನು ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡಬೇಕು. ನಿಮ್ಮದ್ರ ಯಾವುದೇ ಪ್ರಮಾಣ ಪತ್ರ ಸಿಗಲಿಲ್ಲ ಅಂದರೂ ಇದೇ ವೆಬ್ಸೈಟ್ನಲ್ಲಿ ಅವರು ಫಾರ್ಮ್ ಕೊಟ್ಟಿದ್ದಾರೆ, ಯಾವ ಫಾರ್ಮ್ ಇದೆ ಅಂತ ನಿಮ್ದು ಯಾವ್ದು ಬರುತ್ತೆ ನೋಡ್ಕೊಂಡು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅಧಿಕಾರಿಗಳಿಂದ ಸಹಿ ಮಾಡಿಸಿ ಒಳ್ಳೆ ಅದನ್ನ ಸ್ಕ್ಯಾನ್ ಮಾಡಿ ಅರ್ಜಿ ಸಲ್ಲಿಸುವಾಗ ಅಪ್ಲೋಡ್ ಮಾಡಬೇಕಂತ ಕೊಟ್ಟಿದ್ದಾರೆ. ಪೋಷಕರು ಸಲ್ಲಿಸಿರುವ ಪೂರ್ವಾಪರ ಶಾಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ಪ್ರಮಾಣ ಪತ್ರ ನೀಡಿರುವ ಸಂಬಂಧಪಟ್ಟ ಗೆಜೆಟೆಡ್ ಅಧಿಕಾರಿಗಳ ವಿರುದ್ಧ ಸೇವಾ ನಿಯಮಾನುಸಾರ ಕ್ರಮ ಜರುಗಿಸಲು, ಅಂದರೆ ಅವರು ಏನಾದರೂ ಮಿಸ್ಟೇಕ್ ಮಾಡಿ ಅವ್ರ ಮೇಲೆ ಅವ್ರ ಬಗ್ಗೆಯೂ ಕಾನೂನು ಕ್ರಮ ತೆಗೆದುಕೊಂಡು ಕೊಟ್ಟಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಲಾಖೆಯಲ್ಲಿ ಜಿಲ್ಲಾಧಿಕಾರಿಗಳು ಸಿಬ್ಬಂದಿಗಳನ್ನು ಚುನಾವಣಾ ಕಾರ್ಯಕ್ಕೆ ನಿಯೋಜಿಸಲಾಗಿರುವುದರಿಂದ ಅನಿವಾರ್ಯ ಕಾರಣಗಳಿಂದ ಹಿಂದಿನ ಅಧಿಸೂಚನೆಯ ಪ್ರಕಾರ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭಿಸಬೇಕಾಗಿದ್ದ ಪ್ರವೇಶಾತಿ ಪ್ರಕ್ರಿಯೆಯನ್ನು ಮುಂದೂಡುವುದಕ್ಕೆ ವಾದ ವಿಷಾದ ವ್ಯಕ್ತಪಡಿಸುತ್ತೇವೆ. ವಿಶೇಷ ವರ್ಗದ ವಿದ್ಯಾರ್ಥಿಗಳ ಪ್ರವೇಶ ಪ್ರಕ್ರಿಯೆಯನ್ನು ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭಿಸಲಾಗಿದೆ. ಇಷ್ಟರೊಳಗೆ ಆರಂಭ ಆಗುತ್ತದೆ. ಸಾರ್ವತ್ರಿಕ ಚುನಾವಣೆ ಇದು ಇರೋ ಸಲುವಾಗಿ ಪೆಂಡಿಂಗ್ ಇಟ್ಟಿದ್ದಾರಂತೆ. ಇವಾಗ ಹದಿನೈದನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತಿದೆ. ಇದೇ ವೆಬ್ಸೈಟ್ ಮೂಲಕ ತಾವು ನೇರವಾಗಿ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಅದಕ್ಕಿಂತ ಮುಂಚೆ ಈ ಫಾರ್ಮನ್ನು ಪ್ರಿಂಟೌಟ್ ತೊಗೊಂಡು ಫಿಲ್ಅಪ್ ಮಾಡಬೇಕಾಗತ್ತೆ. ಫಿಲ್ಅಪ್ ಮಾಡಿ ಇದನ್ನ ಅಧಿಕಾರಿಗಳನ್ನ ಸಹಿ ಮಾಡಿಸಿ ಇದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ ಕೂಡ ಹೇಳಿದ್ದಾರೆ, ಅವರು ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಿಮ್ಗೆ ಯಾವ್ದು ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಫಿಲ್ಅಪ್ ಮಾಡಿ ಸ್ಕ್ಯಾನ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಹದಿನೈದನೇ ತಾರೀಕು ಅರ್ಜಿ ಸಲ್ಲಿಕೆ ಓಪನ್ ಆಗುತ್ತೆ. ಇದೇ ವೆಬ್ಸೈಟ್ ಮೂಲಕ ತಾವು ಇಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ಅರ್ಜಿ ಸಲ್ಲಿಕೆ ಓಪನ್ ನಂತರ ಇದೇ ವಿಡಿಯೋ ಕೆಳಗಡೆ ಅಪ್ಲೈ ಲಿಂಕನ್ನು ನೇರವಾಗಿ ಕೊಟ್ಟಿರ್ತೀನಿ, ತಾವು ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಇದೊಂದು ಸಣ್ಣ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಎಷ್ಟೋ ಜನ ಹುಡುಗರು ವಿದ್ಯಾರ್ಥಿಗಳು ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡಬೇಕಂತ ಎಷ್ಟೋ ಆಸೆ ಇರ್ತದೆ, ಅವರಿಗೆ ವಿಡಿಯೋನ ಶೇರ್ ಮಾಡಿ ಹೆಲ್ಪ್ ಆಗುತ್ತೆ ಅಂತೇಳಿ. ಯಾವ ಕೆಟಗರಿ ಇದೆ ಅವರು ತಮ್ಮ ಬೇಕಾದವರು ಆಯ್ಕೆ ಮಾಡ್ಕೊಂಡು ಹಾಕ್ತಾರೆ. ಎಲ್ಲರಿಗೂ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.